ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ Womens Day, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತೇನಪ್ಪ ಇಷ್ಟು ಬೇಗ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತನಾ? ಆ್ಯಕ್ಚುಲಿ ನಾನು ಇದನ್ನು ಅಪ್ಲೋಡ್ ಮಾಡಿರೋದು ಲೇಟು. ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಹೊರಟಿದ್ವಿ. ಯಾಕೆಂದರೆ ದೇವಸ್ಥಾನ ಆದಮೇಲೆ ಮತ್ತೆ ನಾನು ಆಫೀಸ್ಗೆ ಹೋಗಬೇಕಾಗಿತ್ತು. ನಮ್ಮ ಮನೆಯವರು, ನಾನು, ಮಕ್ಳಿಗೂ ಕೂಡ ರಜೆ ಇದ್ದಿದ್ದರಿಂದ ಅವ್ರನ್ನ ಬಿಟ್ಬಿಟ್ಟು ಮತ್ತೆ ಹೋಗಲೇಬೇಕಿತ್ತು. ಸೊ ಬೇಗನೆ ದೇವಸ್ಥಾನಕ್ಕೆ ಬಂದಿದ್ವಿ. ಅಷ್ಟರಲ್ಲಾಗಲೇ ಸ್ವಲ್ಪ ರಶ್ ಕೂಡ ಸ್ಟಾರ್ಟ್ ಆಗಿತ್ತು. ಬಟ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಶಿವರಾತ್ರಿ ದಿನ ಆಗಲಿ, ಬೇರೆ ಯಾವುದೇ ರೀತಿ ಹಬ್ಬಗಳಾಗಿರೋ ದಿನ ಆಗಲಿ, ಬೆಟ್ಟದಲ್ಲಿ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಅದರಲ್ಲೂ ಶಿವಂದು ಲಿಂಗ ಅಲ್ಲೇ ಇರೋದ್ರಿಂದ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವಂತೂ ಹೋಗೋಷ್ಟರಲ್ಲಿ ತುಂಬ ಜನ ಕೂಡ ಬಂದಿದ್ದರು. ನಾವು ಮನೇಲಿ ಕೂಡ ಪೂಜೆ ಮಾಡಿಬಿಟ್ಟು ಹೊರಟ್ವಲ್ಲ, ಸೊ ಲೇಟಾಗಿತ್ತು. ಅಲ್ಲಿಗೆ ಹೊರಡೋಷ್ಟರಲ್ಲಿ ಜನ ಇದ್ದಿದ್ರು ಕೂಡ ನಮಗೆ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನೀವೆಲ್ಲ ನಿಮ್ಮೂರಲ್ಲಿ ಹೇಗೆ ಹಬ್ಬನ ಮಾಡಿದ್ರಿ ಅಂತ ಹೇಳ್ತೀರಾ? ಕಮೆಂಟ್ ಮಾಡಿ, ಓಕೆನಾ? ಅಕಸ್ಮಾತ್ ನಿಮಗೆ ಏನಾದರೂ ಬೇರೆ ಥರ ಅನಿಸಿದ್ರು ಹೇಳಿ, ನಾನು ಅದನ್ನು ಬೇರೆ ಥರ ಅಡ್ಜಸ್ಟ್ ಮಾಡ್ಕೊತೀನಿ. ಇಲ್ಲಿ ಕೂಡ ನಾವು ನಮ್ಮ ಮನೆಯವರು ಎಲ್ಲ ಹೊರಟ್ವಿ. ಜನಗಳು ಅಷ್ಟೇ ಎಷ್ಟು ಭಕ್ತಿಯಾಗಿ ಬಂದಿದ್ರು ಅಂದರೆ ಅಲಂಕಾರನೂ ಕೂಡ ದೇವರಿಗೆ ತುಂಬ ಚೆನ್ನಾಗಿ ಮಾಡಿದರು ಅಂತ ಹೇಳ್ಬೋದು. ಇವತ್ತು ನಮ್ಮ ಆಫೀಸಲ್ಲೂ ಕೂಡ ವುಮೆನ್ಸ್ ಡೇಗೆ ಒಂದು ಸ್ಪೆಷಲ್ ಗೆಸ್ಟ್ನ ಇನ್ವೈಟ್ ಮಾಡಿದರು, ಮಾಲತಿ ಹೊಳ್ಳ ಅಂತ. ಎಲ್ಲರಿಗೂ ಗೊತ್ತಿರ್ಬೋದು. ಆ್ಯಕ್ಚುಲಿ ನಾನು ಸ್ವಲ್ಪ ನೋಡಿದ್ದೆ ಅವ್ರ ಬಗ್ಗೆ, ಅಂದರೆ ಕೇಳಿದ್ದೆ. ಡೈರೆಕ್ಟಾಗಿ ಅವ್ರನ್ನ ನೋಡಿದ್ದು, ಮಾತಾಡಿದ್ದು ತುಂಬಾ ಖುಷಿಯಾಯಿತು.
ಅಲ್ಲಿಗೆ ಹೋಗೋಕ್ಕಾಗಲ್ಲ, ಇದಕ್ಕೆ ಹೋಗ್ಬೇಕು.
ಅದಕ್ಕೆ ಹೇಳಿದೆ 6 ಗಂಟೆ 6:30 ಬರೋಣ.
ಮುಂಚೆನೇ ಇಲ್ಲಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ನಮಗೇನಿಲ್ಲ.
ಶೈಲಾ.
₹1
ನಮ್ಮ ಮನೆಯವರು ಎಲ್ಲ ಲಿಂಗಕ್ಕೆ ಅಭಿಷೇಕ ಮಾಡಿದ್ರು, ಖುಷಿ ಆಯಿತು.
ಅಚ್ಚು, ಬಾ ಹಿಂಗೆ. ಬಾರ ಇಲ್ಲಿಗೆ, ಪಪ್ಪ ಎಲ್ಲ.
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಅಷ್ಟ್ರಲ್ಲಿ ನೋಡಿ ಎಷ್ಟು ಕ್ಯೂ ಆಗೋಗಿತ್ತು ಅಂದ್ಬಿಟ್ಟು. ನಾವು ಪೂಜೆ ಮಾಡ್ಕೊಂಡು ಅಲ್ಲಿ ಪ್ರಸಾದ ತೊಗೊಂಡು ಅಲ್ಲೆಲ್ಲರಿಗೂ ಬಂದವ್ರಿಗೆ ಒಂದು ಮಕ್ಕಳಿಗೆಲ್ಲ ಲಡ್ಡು, ದೊಡ್ಡವ್ರಿಗೆಲ್ಲ ಬಾಳೆಹಣ್ಣು ಕೊಡ್ತಾಯಿದ್ರು. ಮತ್ತು ಅಲ್ಲಿ ಪ್ರಸಾದನ ಒಲೆ ಹಾಕಿ ರೆಡಿ ಮಾಡಿದ್ರು. ಪ್ರಸಾದನ ಅಲ್ಲೇ ಮಾಡೋದಕ್ಕೆ ರೆಡಿ ಮಾಡಿದರು. ಒಲೆ ಹಾಕಿ ಅದನ್ನು ಸೌದೆಲ್ಲೇ ಮಾಡ್ತಾಯಿದ್ರು. ಬೆಳಿಗ್ಗೆ ಬೆಳಿಗ್ಗೆನೇ ಅಷ್ಟೊಂದು ಎಲ್ಲ ಭಕ್ತಾದಿಗಳಿಗೋಸ್ಕರ ಅಷ್ಟು ಮಾಡ್ತಿರೋ ತುಂಬ ಖುಷಿ ಆಯಿತು. ವಾಟರ್ ನೋಡಿ ಇಲ್ಲೂ ಇಟ್ಟಿದ್ರು ಈ ಥರ. ಅಲ್ಲಿ ಬಂದವ್ರಿಗೆಲ್ಲ ತೊಂದರೆ ಆಗಬಾರ್ದು ಅಂತ ಪ್ರತಿಯೊಂದು ಅನುಕೂಲ ಮಾಡಿದರು. ಖುಷಿ ಆಯಿತು. ಬೆಳಿಗ್ಗೆ ನಿಜ ನಾವು ಹೇಳೋದಕ್ಕೆ ಸ್ವಲ್ಪ ಕಷ್ಟಪಡ್ತೀವಿ ಅನ್ನೋದು ಬಿಟ್ಟರೆ ಎದ್ಮೇಲೆ ಎಲ್ಲ ಸರಾಗವಾಗಿ ಆಗ್ಬಿಡುತ್ತೆ. ಬೆಳಿಗ್ಗೆ ಬೇಗ ಏಳೋದನ್ನು ರೂಢಿಸ್ಕೊಂಡಷ್ಟು ನಮಗೆ ತುಂಬ ಒಳ್ಳೇದು ಕೂಡ ಆರೋಗ್ಯಕ್ಕೂ. ಫೈನಲಿ ನಾವು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಮಕ್ಕಳನ್ನ ಬಿಟ್ಬಿಟ್ಟು ನಮ್ಮ ಅತ್ತೆ ಬರ್ತಿದ್ರು ಆ್ಯಕ್ಚುಲಿ ಇವತ್ತು. ಸೊ ಅವ್ರನ್ನ ಬಿಟ್ಬಿಟ್ಟು ನಾವು ಆಫೀಸಿಗೆ ರೀಚ್ ಆದ್ವಿ. ಆಫೀಸಲ್ಲೆಲ್ಲ ಕೆಲಸ ಮುಗಿದ್ಮೇಲೆ ಆ್ಯಕ್ಚುಲಿ ಇದು ನಾನು ಮಧ್ಯಾಹ್ನ ಶೂಟ್ ಮಾಡ್ಕೊಂಡಿರೋದು. ಲಂಚ್ ಕೂಡ ತುಂಬಾ ಚೆನ್ನಾಗಿ.
While in-house and interlude. And today we are delighted to welcome you all to this fireside chat with Dr. Malti. With that, I would like to invite Srini Madadi, SVP and India Hardware Lead, onto the stage and welcome Dr. Malti.
Thank you. Good afternoon, everyone.
Thank you, Srini and Qualcomm Women Code for giving the opportunity to interact with Dr. Malti. Women's Day, a symbolic celebration of what women do every day through the year. We all perform quite a lot of roles at work, at home, different facets with ease and a lot of empathy. So, happy Women's Day. Srini spoke of wheelchair and speed, Paralympics, 393 gold medals, 27 silver, 5 bronze.
More than 30 global recognitions, Arjuna Award, Padma Shri. Dr. Malti, thank you for being with us. Pleasure. Just to get started, typically, sports is not something that people pick. If you could guide us through what your early life has been and why did you pick sports?
Good afternoon, everyone. When I was affected by this polio, I was just 14 months old. My parents used to say that it was affected down to neck, only my neck was functioning. Severely it was affected, and then for 2 years I was taken to the hospital to get the electric shock treatment. We hail from very small village near Udupi. It's called Kota. Our livelihood is only Udupi hotel, that's all. So we migrated to Bangalore for our livelihood, and I am the youngest child of 4 children of my parents. We were not afford to have even for one time meal also. Economically, we were very, very poor condition.
So Malathi ಹೊಳ್ಳವ್ರದ್ದು speech ಕೇಳಿದ್ರಲ್ಲ ಸ್ವಲ್ಪನಾದರೂ, ಅವರು ಅದೇ ಥರ ತುಂಬಾ ಎಕ್ಸ್ಪೀರಿಯನ್ಸ್ ಹೇಳ್ತಾಯಿದ್ರು. ಅವ್ರು ಕೇಳ್ತಾರೆ, ನಂಗೆ ಮರ್ತೇ ಹೋಯಿತು. ಅಲ್ಲಿ ಬಂದಿದ್ದು ವುಮೆನ್ಸ್ಗೆಲ್ಲ ಕೂಡ ಅಲ್ಲಿ ಗಿಫ್ಟ್ ಕೊಡ್ತಾಯಿದ್ರು. ಅಲ್ಲಿ ಗಿಫ್ಟೆಲ್ಲ ಕೊಟ್ಟಾದಮೇಲೆ ಜೊತೆಗೆ ನನಗೆ ಎಲ್ಲ ಎಲ್ಲರಿಗೂ ಸೇರಿಸಿ ಇದು ನೋಡಿ, ಇದು ಗಿಫ್ಟು. ಅಲ್ಲಿ ಜ್ಯೂಸಸ್ ಎಲ್ಲ ಸ್ವಲ್ಪ ನಾನು ಒಟ್ಟಿಗೆ ತಿನ್ನೋಕ್ಕಾಗಲ್ಲ ಅಂತ ಎತ್ತಿಟ್ಕೊಂಡೆ. ಮತ್ತು ಸ್ನ್ಯಾಕ್ಸ್ ಕೂಡ ಪ್ರೊವೈಡ್ ಮಾಡಿದರು. ಸೊ ಗಿಫ್ಟ್ ತುಂಬ ಚೆನ್ನಾಗಿತ್ತು. ಒಂದು ಮಗ್ಗು ಪ್ಲಸ್ ಒಂದು ಡೈರಿ, ಒಂದು ಪೆನ್ ಇತ್ತು. ತುಂಬ ಖುಷಿ ಆಯ್ತು ಆ್ಯಕ್ಚುಲಿ. ಅದೆಲ್ಲ ಮುಗಿಸ್ಕೊಂಡು ಇವತ್ತು ಸಂಜೆ ಬೇಗನೆ ಹೊರಟೆ. ಯಾಕೆ ಅಂತ ಅಂದರೆ ಶಿವರಾತ್ರಿ ಹಬ್ಬ ಇದ್ದಿದ್ದರಿಂದ ನಮ್ಮ ಲೇಔಟಲ್ಲಿ ಕೂಡ ಪೂಜೆ ಇತ್ತು. ಸೊ ಅಲ್ಲೂ ಕೂಡ ಚೆನ್ನಾಗಿ ಮಾಡ್ತಾರೆ ಪೂಜೆ ಎಲ್ಲ. ನಾವು ಒಂದೇ ಊರ ಥರ ಇರೋದ್ರಿಂದ ನನಗೆ ಊರಲ್ಲಿ ಇದ್ದೀವಿ, ಸಿಟಿಲಿದ್ದೀವಿ ಅನ್ನೋ ಥರ ಫೀಲ್ ಆಗಲ್ಲ, ಊರಲ್ಲಿ ಇದ್ದೀವಿ ಅಂತಲೇ ನಂಗೆ ಫೀಲ್ ಆಗುತ್ತೆ. ಖುಷಿಗೆ ತುಂಬ ಖುಷಿ ಆಯಿತು. ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಅಷ್ಟು ಬಿಟ್ಟರೆ ಇನ್ನೆಲ್ಲ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಕೂಡ ಸಖತ್ತಾಗೋಯಿತು ಅಂತ ಹೇಳ್ತೀನಿ. ಜೊತೆಗೆ ಇವತ್ತು ಪೂಜೆ ಇದ್ದಿದ್ದರಿಂದ ಬೇಗ ಹೊರಟ್ವಲ್ಲ, ನನಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ಲೇಔಟಲ್ಲಿ ಆ್ಯಕ್ಚುಲಿ ಪೂಜೆಗೆ ಅಂತ ಸ್ಟಾರ್ಟ್ ಮಾಡ್ತಾಯಿದ್ರು. ನಾವು ಹೋಗಿ ಜಾಯ್ನ್ ಆದ್ವಿ. ಸ್ವಲ್ಪ ಕತ್ತಲೆ ಥರ ಫೀಲ್ ಆಗ್ತಿತ್ತು, ಮತ್ತು ನನ್ನ ಕ್ಯಾಮ್ರಾ ಕ್ಲಾರಿಟಿ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಆದರೂ ಸ್ವಲ್ಪ ಶೂಟ್ ಮಾಡಿದ್ದೀನಿ ನೋಡಲಿ ಅಂತ. ತುಂಬ ಆವಾಗವಾಗ ಜನ ಬಂದು ಸೇರ್ಕೊತಿದ್ರು. ಮುಂಚೆ ಎಲ್ಲ ತುಂಬ ಬರ್ತಾಯಿದ್ರು, ಮುಂಚೆ ಎಲ್ಲ ತುಂಬ ಜನ ಬರ್ತಿದ್ರು ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಜನ, ಅದು ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು.
ಅದು ಸಿಂಗಲ್ಲೇ ಕೊಟ್ಟಿದ್ರೆ ಸ್ಮೆಲ್ ಜಾಸ್ತಿ ಬರ್ತಾ ಇತ್ತು. ನೀರ್ ತಿನ್ನು ಪೈಲ. ಅಷ್ಟಾಗ್ಬಿಟ್ರೆ ಅಷ್ಟು ತಿನ್ನಕ್ಕಾಗತ್ತಾ? ನಾನು ಅದೇ ತಗೊಂಡೆ.
ಎಲ್ಲರಿಗೂ ಪ್ರಸಾದ ವಿತರಣೆ ಆಯಿತು. ಮತ್ತು ಈ ಸಲ ಪ್ರಸಾದದಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ, ಎಲ್ಲರ ಮನೆಯಲ್ಲೂ ಕೂಡ ಅವ್ರವ್ರದ್ದೇ ಆದಂಥ ಪ್ರಸಾದನ ಮಾಡ್ಕೊಬಂದಿದ್ರು. ನಮ್ಮ ಮನೆಯಿಂದ ನಾನು ಕಡಲೆಕಾಯಿ ಗುಗ್ಗರಿ ಬರುತ್ತಲ್ಲ, ಆ ಕಡಲೆಕಾಯ್ದು ಅದನ್ನು ಮಾಡ್ಕೊಂಡೋಗಿದ್ದೆ. ಕಡಲೆಕಾಳ್ದು ಚೆನ್ನಾಗಿತ್ತು. ಕಡಲೆಕಾಳ್ದು ನಾನು ಆ್ಯಕ್ಚುಲಿ ಆ ಥರ ಒಗ್ಗರಣೆ ಮಾಡ್ಕೊಂಡೋಗಿದ್ದೆ. ಬೇರೆ ಬೇರೆಯವರು ಬೇರೆ ಥರ ಮಾಡ್ಕೊಂಬಂದಿದ್ರು. ನಾನು ಆಫೀಸಿಂದ ಇದರಿಂದ ಕಾಳು ನೆನೆ ಹಾಕ್ಬಿಟ್ಟು ಹೋಗಿದ್ದೆ. ಅಷ್ಟರಲ್ಲಿ ಅತ್ತೆ ಬಂದಿದ್ರಲ್ಲ, ಅವ್ರಿಗೆ ಹೇಳ್ದೆ ನಾನು ಮಾಡಿಟ್ಟಿರಿ ಅಂತ, ಮಾಡಿಟ್ಟಿದ್ರು. ಅಲ್ಲೂ ಬೇರೆ ಬೇರೆಯವರೆಲ್ಲ ಬೇರೆ ಥರ ಮಾಡ್ಕೊಬಂದಿದ್ರು. ಸೊ ಎಲ್ಲ ಚೆನ್ನಾಗಾಯಿತು, ಎಲ್ಲರ ಮನೆ ಪ್ರಸಾದ ಸವ್ದಂಗಾಯಿತು. ಜೊತೆಗೆ ಜಾಗರಣೆ ಇರಬೇಕು ಅಂತ ಮೂವಿ ಕೂಡ ಹಾಕಿದ್ರು. ಮೊದಲು ಹನುಮಾನ್ ಮೂವಿ ಹಾಕಿದ್ರು, ಅದಾದಮೇಲೆ ಯಾಕೋ ಕ್ಲಾರಿಟಿ ಇಲ್ಲ ಅಂದ್ಬಿಟ್ಟು ಕಾಟೇರ ಹಾಕಿದ್ರು. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಕಾಟೇರ ನನಗಂತೂ ತುಂಬಾ ಇಷ್ಟ ಆಯಿತು. ಕಾಟೇರ ಮೂವಿ ಎಲ್ಲ ಮುಗಿಯೋಷ್ಟ್ರಲ್ಲಿ ಆಲ್ರೆಡಿ 1:30 ತನಕ ಟೈಮ್ ಆಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ರಿಟರ್ನ್ ಬಂದ್ವಿ. ಎಲ್ಲರೂ ಹೋದರು. ಬಟ್ ಈಗೆಲ್ಲ ಸೇರಿಕೊಂಡು ಒಂದೇ ಕಡೆ ಈಗ ಮಾಡ್ತಾರಲ್ಲ, ಅದು ಬೆಂಗಳೂರಲ್ಲಿ ಮಾಡೋದ್ರಿಂದ ನನಗಂತೂ ಒಂಥರ ಮಿರಾಕಲ್ ಥರನೇ ಫೀಲ್ ಆಗುತ್ತೆ. ನಮ್ಮ ಲೇಔಟಲ್ಲಿ ಇದೇ ಥರ ಇದ್ದೀವಿ. ಸೊ ಖುಷಿ ಆಯಿತು. ನಿಮ್ಮೂರಲ್ಲಿ ನೀವು ಹೇಗೆ ಜಾಗರಣೆ ಮಾಡಿದ್ರಿ ಶಿವಂದು ಅಂತ ಕಮೆಂಟ್ ಮಾಡಿ, ಓಕೆನಾ? ಆ್ಯಕ್ಚುಲಿ ಅದ್ರ ಬೆಳಗ್ಗೆಗೆ ನಾನು ಇದನ್ನು ಮಾಡಿದ್ದು. ಇನ್ನೇನಿಲ್ಲ, ನಮ್ಮ ಅತ್ತೆ ಊರಿಂದ ಬರಬೇಕಾದ್ರೆ ಗಿಣ್ಣಾಲು ತೊಗೊಬಂದಿದ್ರು. ಸೊ ಅದನ್ನು ಗಿಣ್ಣು ಮಾಡ್ತಾ ಅಣ್ಣ ಅಂದ್ಬಿಟ್ಟು ಏನಿಲ್ಲ, ಹಾಲು ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕರ್ಗೋದಿಕ್ಕೆ ಅಂತ, ಯಾಕೆಂದರೆ ಅದು ಹುಳಿ ಅಂಶ ಇರುತ್ತಲ್ಲ, ಅದು ಹೋಗಲಿ ಅಂತ. ಜೊತೆಗೆ ನಾನಿವತ್ತು ಹೋಮ್ ಮೇಡ್ ಆಯಿಲ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಈ ಕೊಕೊನಟ್ ಆಯಿಲ್ ಪ್ರಿಪೇರ್ ಮಾಡಿದ್ವಲ್ಲ, ಜೊತೆಗೆ ಸ್ವಲ್ಪ ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು, ರೋಸ್ ಪೆಟಲ್ಸು, ಸ್ವಲ್ಪ ಸ್ವಲ್ಪ ಮೆಂತ್ಯ ಮತ್ತು ಇದು ದಾಸವಾಳದ ಹೂವು ಇಷ್ಟ ಹಾಕ್ಬಿಟ್ಟು ಅದರೊಳಗಡೆಗೆ ಸ್ವಲ್ಪ ನೋಡ್ತಾ ಇದ್ದೆ. ಯಾಕೆಂದರೆ ತುಂಬಾ ಸಿವಿಯರಾಗಿ ಹೇರ್ ಫಾಲ್ ಆಗ್ತಾಯಿತ್ತು. ಇದೊಂದು ಟ್ರೈ ಮಾಡೋಣ ಅಂತ ನೋಡೋಣ ಬನ್ನಿ. ನೆಕ್ಸ್ಟು ನಂದು ರಿಸಲ್ಟ್ ಹೇಳ್ತೀನಿ. ಯಾಕೆಂದರೆ ನನ್ನ ಮುಂಚೆ ಕೂದಲು ತುಂಬ ಚೆನ್ನಾಗಿತ್ತು, ಇತ್ತೀಚೆಗೇ ಸ್ವಲ್ಪ ಹೇರ್ ಲಾಸ್ ಆಗೋ ಥರ ಫೀಲ್ ಆಗ್ತಾಯಿತ್ತು. ಅದಕ್ಕೇ ನಾನು ಈ ಹೇರ್ ಆಯಿಲ್ ಪ್ರಿಪೇರ್ ಮಾಡೋಣ ಅಂತ ಪಕ್ಕದಲ್ಲಿ ಗಿಣ್ಣಿಗೆ ಇಟ್ಬಿಟ್ಟು ಇದನ್ನು ಮಾಡಿದೆ.
ಸ್ವಲ್ಪ ದಿನ ಆದಮೇಲೆ ಹೇಳ್ತೀನಿ ನಂದು ಹೆಂಗೆ ಬಂದಿದೆ ಅಂತ. ಅಲ್ಲಿ ತನಕ ಟ್ರೈ ಮಾಡಿ ಅಂತ ಖಂಡಿತ ನಾನು ಯಾರಿಗೂ ಸಜೆಷನ್ ಅಂತೂ ಕೊಡಲ್ಲ. ಯಾಕೆ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಇರುತ್ತೆ ಅಲ್ವಾ, ಅದು ಹೆಂಗೆ ಹೇಳೋಕ್ಕಾಗುತ್ತೆ ಹೇಳಿ. ಅದು ನೆತ್ತಿ ಗುಣನೇ ಇರುತ್ತೆ, ಹೆರಿಡಿಟಿ ಇರುತ್ತೆ, ನ್ಯೂಟ್ರಿಷನ್ ಪ್ರಾಬ್ಲಮ್ ಇರ್ಬೋದು. ನಾನೆಲ್ಲ ಆ್ಯಕ್ಚುಲಿ ವಿಟಮಿನ್ಸ್ ಟೆಸ್ಟ್ ಮಾಡಿದ್ರಿಂದ ನನಗೆ ವಿಟಮಿನ್ D3 ಮತ್ತು B12 ಸ್ವಲ್ಪ ಡೌನ್ ಇದೆ ಅಂತ ಬಂತು. ಅದು ಬಿಟ್ಟರೆ ಯಾವುದೇ ರೀತಿ ಇಶ್ಯೂಸ್ ಇರಲಿಲ್ಲ. ಸೊ ಆಯಿತು ಅಂದ್ಬಿಟ್ಟು ಅದಕ್ಕೆ ಸಪ್ಲಿಮೆಂಟ್ಸ್ ಪ್ಲಸ್ ವಿತ್ ನ್ಯೂಟ್ರಿಷನಿಗೆ ತೊಗೊತಾ ಇದ್ದೀನಿ. ನಿಮಗೇನಾದರೂ ಬೇರೆ ಇಶ್ಯೂಸ್ ಇತ್ತು ಅಂದರೆ ಚೆಕ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಹೇರ್ ಲಾಸ್ ಅನ್ನೋದು ಇತ್ತೀಚೆಗಂತೂ ಸ್ಟ್ರೆಸ್ ಕೂಡ ಇಂದ ಆಗುತ್ತೆ, ಹೆರಿಡಿಟಿಯಿಂದ ಆಗುತ್ತೆ, ಜೀನ್ಸು, ಹಾರ್ಮೋನ್. ನೋಡಿದ್ರಲ್ಲ, ನಿಮ್ಮ ಮನೇಲಿ ಹೇಗೆ ಹೇಗೆ ಮಾಡ್ತೀರಾ ಅಂತ ಹೇಳಿ ಆಯಿತಾ. ನಮ್ಮ ಮನೇಲಂತೂ ಈ ಥರ ಮಾಡ್ತೀವಿ. ನಮ್ಮೂರಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ, ಮೇಲ್ಕೋಟೆಲಾಗಿರ್ಬೋದು, ನಮ್ಮ ಯಜಮಾನ್ರ ಮನೇಲಾಗಿರ್ಬೋದು. ನಿಮ್ಮ ಕಡೆ ಒಂದೊಂದು ಥರ ವಿಶೇಷವಾಗಿ ಮಾಡ್ತೀರಲ್ವ. ಎಲ್ಲ ಮಾಡೋದು ಪೂಜೆನೇ, ಆದರೆ ಮಾಡೋ ರೀತಿ ಮತ್ತು ಅಲ್ಲಿ ಎಲ್ಲ ಜನ ಪೂಜಿಸೋ ರೀತಿ ಬೇರೆ ಇರುತ್ತೆ ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಎಲ್ಲ ಕೇಳೋದೇ ಭಕ್ತಿ ಅಲ್ವಾ. ಭಕ್ತಿ ಶ್ರದ್ಧೆ ಇತ್ತಂದರೆ ದೇವರು ಎಲ್ಲಾದರೂ ವರ ಕೊಟ್ಟೇ ಕೊಡ್ತಾನೆ. ಯಾರಿಗಾದರೂ ಈ ಥರ ತುಂಬಾ ಹೇರ್ ಫಾಲ್ ಆಗಿ ಹೇರ್ ಗ್ರೋತ್ ಮತ್ತೆ ನೀವು ಮಾಡ್ಕೊಂಡಿದ್ರೆ ಯಾವ ಥರ ಮೆಥಡ್ಸ್ನ ನೀವು ಯೂಸ್ ಮಾಡಿದ್ರಿ, ಹೇಗೆ ನೀವು ಅದನ್ನು ಸ್ಟಾಪ್ ಮಾಡ್ಕೊಂಡ್ರಿ, ಯಾರಿಗಾದ್ರೂ ಐಡಿಯಾ ಇತ್ತು ಅಂದರೆ ಶೇರ್ ಮಾಡಿ ಆಯಿತಾ. ನನಗಂತೂ ಗಿಣ್ಣಂದರೆ ತುಂಬ ಇಷ್ಟ. ನನಗೆ ಗಿಣ್ಣು ನೋಡ್ತಾ ಇದ್ರೇ ನನಗೆ ಸಣ್ಣದ್ರಲ್ಲಿ, ಅಂದರೆ ನಾವು ಚಿಕ್ಕದ್ರಲ್ಲಿದ್ದಾಗ ನಮ್ಮಮ್ಮ ಈ ಥರ ಮಾಡ್ತಾಯಿದ್ರು. ಅಲ್ಲಿ ಮಾಡಿಬಿಟ್ಟು ಪಾಪ ನಮ್ಮಮ್ಮ ಅವಾಗೆಲ್ಲ ತುಂಬ ಸ್ಟ್ರಗಲ್ ಮಾಡಿದ್ದಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ಇಲ್ಲಿಂದ ಊರಿಂದ ಅಪ್ ಆ್ಯಂಡ್ ಡೌನ್ ಮಾಡಬೇಕಿತ್ತು ಸಮ್ಟೈಮ್ಸ್. ಅದೆಲ್ಲ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ. ನಾವು ಅಟ್ಲೀಸ್ಟ್ ಇವತ್ತು ನಾವು ಈ ಮಟ್ಟದಲ್ಲಿ ಇದ್ದೀವಿ ಅಂದರೆ ನಮ್ಮ ಪೇರೆಂಟ್ಸೇ ಅದಕ್ಕೆಲ್ಲ ಕಾರಣ. ಎಲ್ಲರಿಗೂ ಅಷ್ಟೇ ಅಲ್ವಾ, ನಮಗಿಂತ ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ಆಸೆ ಇದ್ದೇ ಇರುತ್ತೆ. ಎಲ್ಲ ತಂದೆ ತಾಯಿಗಳು ಬಯಸೋದು ಅದನ್ನೇ. ಅವ್ರು ಬಯಸ್ದಂಗೆ ಈಗ ನಾವು ನಮ್ಮ ಮಕ್ಳಿಗೆ ಬಯಸ್ತೀವಿ. ಅದರಲ್ಲಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಾವು ಎಷ್ಟೊಂದು ಸಲ ನಮ್ಮ ಅಮ್ಮನ ಜೊತೆ ಹಿಂಗೆ ಹಂಗಲ್ಲ ಹಿಂಗೆ ಅಂತ ಅದು ಇದು ಅಂತ ಮಾತಾಡ್ತಿರ್ತೀವಿ. ಬಟ್ ನಮ್ಮ ಪಪ್ಪ ಅಂದರೆ ಮೊದಲಿಂದಲೂ ನಮ್ಗೆ ಸ್ವಲ್ಪ ಭಯ. ಇವತ್ತು ಕೂಡ ಏನಾದರೂ ಹೇಳಬೇಕಿದ್ರು ನಮ್ಮ ಅಮ್ಮಂಗೆ ಹೇಳ್ತೀವಿ ಹೊರತು ಅಷ್ಟು ಅವ್ರ ಹತ್ರ ಸಡನ್ನಾಗಿ ಏನೂ ಹೇಳೋಕ್ಕೆ ಹೋಗಲ್ಲ. ಊರಲ್ಲಿ ಇವಾಗ ಮನೆ ಕನ್ಸ್ಟ್ರಕ್ಟ್ ಆಗ್ತಾಯಿದ್ದೆ. ಆ್ಯಕ್ಚುಲಿ ಅದು ನಮ್ಮ ಡ್ರೀಮ್ ಹೌಸ್. ಇಷ್ಟು ವರ್ಷ ಆದಮೇಲೆ ನಮ್ಮ ಊರಲ್ಲಿ ನಮ್ಮ ಪೇರೆಂಟ್ಸ್ಗೆ ಅಂತ ಮನೆ ಇರಬೇಕಿತ್ತು ಅಂತ. ನೆಕ್ಸ್ಟ್ ಟೈಮ್ ನಾನು ಹೋದಾಗ, ಇವಾಗ ಆಲ್ರೆಡಿ ಸ್ವಲ್ಪ ನೆಂಟ್ಲಂದರೆ ಮೋಲ್ಡ್ ಹಾಕೋ ಲೆವೆಲಿಗೆ ಬಂದಿದೆ, ಅದೆಲ್ಲ ಆದಮೇಲೆ ತೋರಿಸ್ತೀನಿ. ನಾನು ಊರಿಗೆ ಹೋದಾಗ, ಊರಿಗೆ ಹೋಗೋದು ಅಂದರೆ ಏನು ಗೊತ್ತಾ, ಆ್ಯಕ್ಚುಲಿ ನಮ್ಮದು ಓನ್ ವೆಹಿಕಲ್ ಅಂದರೆ ಈಗ ಟೂ ವೀಲರ್ ಇಲ್ಲಿ ಓಡಾಡೋದಕ್ಕೆ ಅಂತ ಇದೆ, ನಮ್ಮದೇ ಆದಂಥ ಫೋರ್ ವೀಲರ್ ಏನಿಲ್ಲ. ಸೊ ಅದಕ್ಕೋಸ್ಕರ ಬಸ್ಸಲ್ಲಿ ಅಥವಾ ಟ್ರೈನಲ್ಲಿ ಹಿಂಗೆ ಟ್ರಾವೆಲ್ ಮಾಡಬೇಕು. ಅಲ್ಲಿಗೆ ಹೋಗೋದಕ್ಕೂ ಕೂಡ ಬಸ್ ಕನ್ವೀನಿಯನ್ಸ್ ಅಷ್ಟಿಲ್ಲ ನಮ್ಮೂರ ಕಡೆಗೆ. ಅದೊಂದು ಇಶ್ಯೂ ಬಿಟ್ಟರೆ ಹೋಗೋದಕ್ಕೆ ಹಾಫ್ ಡೇ ಹೋಗುತ್ತೆ, ಬರೋದಕ್ಕೆ ಹಾಫ್ ಡೇ ಹೋಗುತ್ತೆ, ಅಲ್ಲಿರೋದಕ್ಕೂ ಆಗಲ್ಲ, ತುಂಬಾ ಸ್ಟ್ರೈನ್ ಆಗುತ್ತೆ. ಅದಕ್ಕೆ ಹೋಗೋದಕ್ಕೆ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ ಅನ್ನೋದು ಬಿಟ್ಟರೆ ಇನ್ನೇನಿಲ್ಲ. ತುಂಬ ಎಮರ್ಜೆನ್ಸಿ ಅಥವಾ ಎನಿ ಫಂಕ್ಷನ್ಸ್ ಇತ್ತು ಅಂದರೆ ಹೋಗ್ತೀವಿ. ನಮ್ಮ ಅತ್ತೆ ತಂದಿದ್ರಲ್ಲ ಇದನ್ನು, ಆ್ಯಕ್ಚುಲಿ ಅವ್ರ ಮಗಳು ಮನೆಗೂ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ರು. ಅಂದರೆ ಇಲ್ಲೇ ಇದ್ದಾರೆ ಅವ್ರ ಫಸ್ಟ್ ಮಗಳು.
ಅಲ್ಲಿಗೆ ಹೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ ಪಾಪ ರೆಡಿ ಮಾಡ್ಕೊಂಡಿದ್ರು. ಹಾಂ ಸರಿ ಅಂದ್ಬಿಟ್ಟು ನಾವೂ ಗಿಣ್ಣು ಮಾಡಿಬಿಟ್ಟು ಇಲ್ಲೂ ನಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಹಿಂಗೆ ನೋಡೋಣ ಅಂತ ಅಂದ್ವಿ. ಬಟ್ ಅಲ್ಲಿ ಮಾಡ್ತಾ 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 ಘಮ ಘಮ ಅನ್ನೋದಕ್ಕೆ ಸ್ಟಾರ್ಟ್ ಆಗಿತ್ತು, ಚೆನ್ನಾಗಿತ್ತು. ಮತ್ತು ನೋಡಿ ಇಲ್ಲಿ ಎಣ್ಣೆ ಇನ್ನೂ ಕಲರ್ ಬಿಟ್ಟಿಲ್ಲ ಆ್ಯಕ್ಚುಲಿ, ಅದನ್ನು ನಾನು ಆಫ್ ಮಾಡಿದೆ. ಮತ್ತು ನೊರೆ ಜಾಸ್ತಿ ಹಾಕೊಬಿಟ್ರೆ ಏನಾಗುತ್ತೆ, ಇದು ನೊರೆ ಥರ ಹೋಗ್ಬಿಡುತ್ತೆ. ಅಲ್ಲಿ ಇಲ್ಲಿ ತುಂಬಾ ಇನ್ವೆಸ್ಟ್ ಮಾಡೋದಕ್ಕಿಂತ ನಾವೇ ಹೋಮ್ ಮೇಡಾಗಿ ಮಾಡ್ಕೊಂಡು ಒಳ್ಳೇದಲ್ವ. ಅದನ್ನ ಹಾಕಿದ್ದೀವಿ ಇದನ್ನ ಹಾಕಿದ್ದು ತುಂಬ ತೋರಿಸ್ತಾ ಇರ್ತಾರೆ ಆಲ್ಮೋಸ್ಟ್ ಈ ಥರ ಏನು ಅಡ್ವರ್ಟೈಸಲ್ಲಿ. ನಿಮ್ಮ ಮನೇಲಿ ಯಾವ ಥರ ನೀವು ಮಾಡ್ಕೊತೀರಾ? ನಾವು ಮುಂಚೆ ಇದೆಲ್ಲ ಮಾಡ್ತಿರಲಿಲ್ಲ. ನಮ್ಮಮ್ಮ ಆವಾಗ ಹರಳೆಣ್ಣೆ ಹಾಕ್ಬಿಟ್ಟು ಶ್ಯಾಂಪು ಹಾಕಿದ್ರೆ ನನ್ನ ಕೂದಲಂತಾಗ ತುಂಬ ಚೆನ್ನಾಗಿತ್ತು. ಈಗ ಭಯ ಏನಂದರೆ ತುಂಬಾ ಹೇರ್ ಫಾಲ್ ಆಗುತ್ತೆ, ಸ್ಟ್ರೆಸ್ಸು, ಕಂಪ್ನಿ ಆಫೀಸ್ ಅಂತ ಹಿಂಗೆ ಓಡಾಡ್ತಿರ್ತೀವಲ್ಲ ಮನೆ ಅಂತ. ಸೊ ಅದಕ್ಕೋಸ್ಕರ ಅಷ್ಟೇ. ಅದು ಬಿಟ್ಟರೆ ಇನ್ನು ಬೇರೆ ಥರ ಇಶ್ಯೂಸ್ ಏನಿಲ್ಲ. ಚೆನ್ನಾಗಿದೆ ನನಗೆ ಇದೊಂಥರ. ನನ್ನ ಹೇರ್ ಅಂದರೆ ಕನ್ಸರ್ನ್ ಇದೆ, ಬಟ್ ಅದನ್ನೇ ತುಂಬ ಥಿಂಕ್ ಮಾಡಿಕೊಂಡು ಮತ್ತೆ ಸ್ಟ್ರೆಸ್ ಮಾಡ್ಕೊಳಕ್ಕಾಗಲ್ಲ ಅಲ್ವಾ. ಏನಾದರೂ ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಕೆಮಿಕಲ್ಸ್ ಬೇಡ, ನಾರ್ಮಲ್ ಆಯುರ್ವೇದಿಕ್ ಆ್ಯಂಡ್ ನ್ಯಾಚುರಲ್ ವೇನಲ್ಲಿ ಹೋಗೋಣ ಅಂತ. ನೀವು ಯಾವ ಥರನಾದರೂ ಮಾಡಿದ್ರಾ ನಿಮ್ಮ ಮನೆಯಲ್ಲಿ? ಕಮೆಂಟ್ ಮಾಡಿ, ಓಕೆನಾ? ಮತ್ತು ಶಿವರಾತ್ರಿ ಹಬ್ಬ, Womens Day ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ನಿಮ್ಗೆ ಯಾರಾದರೂ ಏನಾದರೂ ಪರ್ಸ್ನಲಾಗಿ ಗಿಫ್ಟ್ ಕೊಟ್ರಾ? ನನಗೆ ಗಿಫ್ಟ್ ಅಂತ ಬಂದಿದ್ದು ನಮ್ಮ ಕ್ವಾಲ್ಕಾಮಿಂದ diary plus pen plus mug. ಮಗ್ಗಂತೂ ಸಖತ್ ಇಷ್ಟ ಆಯಿತು ನನಗೆ ಸಿಕ್ಕಾಪಟ್ಟೆ, ನಿಜ ಹೇಳ್ಬೇಕಂದ್ರೆ. ತಾಳಿ ತೋರಿಸ್ತೀನಿ ನಾನು ನಿಮಗೆ.
ರಿಲಯನ್ಸ್ ಮಾರ್ಟ್ಗೆ ಹೋದಾಗ ನೋಡಿ ಈ ಅಕ್ಕಿ ಯಾರ್ಯಾರು ತೊಗೊಂಡಿದ್ದೀರಾ, ಭಾರತ್ ಅಕ್ಕಿ ಅಂತ. ಆ್ಯಕ್ಚುಲಿ ಇದು ನಾರ್ಮಲ್ ಮಿಡಲ್ ಕ್ಲಾಸ್ ಪೀಪಲ್ಗೆ ಓಕೆ, ಚೆನ್ನಾಗಿದೆ ನೋಡಿ, ಟ್ರೈ ಮಾಡಿ ಓಕೆನಾ. 29 rupees per KG, 10 kgs ತೊಗೊಂಡ್ವಿ. ಮತ್ತು ಇನ್ನೊಂದು ನೋಡಿ ಇಲ್ಲಿ, ಮತ್ತು ಆ್ಯಕ್ಚುಲಿ ಇದು ಸೆಕೆ ಗಿಣ್ಣು ಅಂತ ಮಾಡಿದ್ದಾರೆ. ಇದು ಗಿಣ್ಣೆ ಆ್ಯಕ್ಚುಲಿ. ಈ ಥರ ಇಡ್ಲಿ ಕುಕ್ಕರಲ್ಲಿ ಬೇಯಿಸಿದ್ದಾರೆ. ಇದೊಂಥರ ಡಿಫ್ರೆಂಟ್. ಆ ಗಿಣ್ಣು ಮಾಡ್ತೀನಲ್ಲ ಅದೊಂಥರ ಡಿಫ್ರೆಂಟ್, ಇದು ಒಂಥರ ಡಿಫ್ರೆಂಟ್. ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಹೇಳಿ. ಇದು ನಿಜ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಹಿಂಗಂದರೆ ಸಾಕು, ಬರ್ತಾಯಿದೆ, ಸಖತ್ತಾಗಿದೆ ನಿಜ. ದೋಸೆಗೆ ಅಥವಾ ಇದಕ್ಕೆ ನೆಂಚ್ಕೊಂಡು ತಿಂದರೆ ಚೆನ್ನಾಗಿದೆ, ಹಂಗೆ ತಿಂದರೆ ಚೆನ್ನಾಗಿದೆ. ಪರ್ಸ್ನಲಿ ಹೆಲ್ದಿ ಆಗಿದ್ದು ನನಗೆ ತುಂಬಾ ಇಷ್ಟ ಆಯಿತು. ನಿಮ್ಮ ಮನೇಲಿ ಆ ಥರ ಬೇರೆ ಥರ ಏನಾದರೂ ಮಾಡ್ತೀರಾ? ಕಮೆಂಟ್ ಮಾಡಿ. ಎಲ್ಲ ಇಟ್ಕೊಂಡಿದ್ದೀನಿ, ಸ್ವಲ್ಪ ಮನೆ ಕ್ಲೀನ್ ಮಾಡಬೇಕು. ಇದೇ ಥರ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಬೆಲ್ಲ ಹಾಕಿ ಅವಲಕ್ಕಿ ಹಾಕಿ ಮಾಡಿಟ್ರೆ ಸಖತ್ತಾಗಿರುತ್ತೆ. ಈ ಥರ ಗಿಣ್ಣು ಕೂಡ ಬೇಯಿಸಿ ಮಾಡೋದು, ಅದು ಸೆಕೆ ಗಿಣ್ಣು. ಇದು ಒಂದೊಂದು ಒಂದೊಂದು ಟ್ರೈ ಮಾಡ್ತಾಯಿದ್ದೀನಿ.
ನೋಡೋಣ ಈ ಹೇರ್ ಆಯಿಲ್ ಹೇಗಾಗುತ್ತೆ, ಈ ಗಿಣ್ಣೆ ಹೇಗಾಗುತ್ತೆ ಲಾಸ್ಟಲ್ಲಿ ಹೇಳ್ತೀನಿ, ಆಯಿತಾ? ಎಲ್ಲ ಬಿಟ್ಟಿದೆ ಆ್ಯಕ್ಚುಲಿ. ಈಗ ಆ್ಯಕ್ಚುಲಿ ಹೇಳಬೇಕು ಅಂದರೆ ಈಗೆಲ್ಲ ಕಲರೇ ಟರ್ನ್ ಆಗಿಬಿಟ್ಟಿದೆ ಅಂದರೆ ಆಗಿದೆ ಅಂತ ಅರ್ಥ. ಸೊ ನಾನು ಇದನ್ನೀಗ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಹೇಳಿ ನೊರೆ ಕೂಡ ಇಲ್ಲ, ಕಮ್ಮಿ ಆಗಿದೆ ನೋಡಿ. ಈಗ ಹೇರ್ ಕಲರ್ ಕೂಡ ಚೇಂಜ್ ಆಗಿದೆ ಅಲ್ವಾ? ಸಾಕು, ಇಷ್ಟೇ ಸೀದೋಗ್ಬಿಡುತ್ತೆ. ಆಫ್ ಮಾಡ್ಕೊತೀನಿ. ಸಣ್ಣ ಉರಿಲಿ ಬೇಯಲಿ, ಆಮೇಲೆ ಬೆಲ್ಲ ಸೇರಿಸ್ಕೊಳ್ಳೋಣ. ಈ ಥರ ಕ್ಲಿಯರಾಗಿ ಗೊತ್ತಾಗುತ್ತೆ ನೋಡಿ. ಅದು ಫುಲ್ಲು ವೈಟ್ ಇತ್ತು, ಈಗ ಕಲರ್ ಶೇಡ್ ಚೇಂಜ್ ಆಗಿದೆ. ಸೊ ನೋಡೋಣ, ಲಾಸ್ಟಲ್ಲಿ ರಿಸಲ್ಟ್ ತೋರಿಸ್ತೀನಿ ಎರಡು ಹೆಂಗಾಯಿತು ಅಂತ. ಓಕೆನಾ? ಬಾಯ್.